ನೀವೊಂದು ಗಾದೆ ಮಾತು ಕೇಳಿರ್ಬೋದು, ನೆಗಡಿ ಅಂತ ಜಡ್ಡಿಲ್ಲ, ಬುಗುಡಿ ಅಂತ ವಸ್ತು ಇಲ್ಲ ಅಂತ ತಿಳ್ಕೊಂಡು ಹೇಳ್ತಿದ್ರು. ಹಿಂಗೆ ಒಮ್ಮೆ ನಿಮ್ಮ ನೆಗಡಿ ಬರ್ತದೆ, ಓ ದೇವರೇ, ನಿಮ್ಮ ಪಾಡು ಹೇಳ ಅಸಾಧ್ಯ. ತಲೆ ವಜ್ಜಗತ್ತ, ಕಣ್ಣು ವಜ್ಜಕ್ಕವು, ಮೂಗು ಕಟ್ತದ, ತಲೆನೋವು, ತಲೆ ಮೇಲೆ ಒಂದು ಹತ್ತು ಕಿಲೋ ಭಾರ ಕುಂತಂಗೆ ಅನಿಸ್ತದ, ಸುಸ್ತು, ನಿಶಕ್ತಿ, ಮೈಕೈ ನೋವು ಎಲ್ಲ ಶುರುವಾಗುತ್ತೆ ಅದ್ರ ಒತ್ತಟ್ಟಿಗೆ. ಮೂಗು ಕಟ್ಟಂತೂ ಸ್ವಲ್ಪ ಮಾತಾ ಮಾತು ಗ ಇದಾಗ್ತಾವೆ. ಒಂದು ನೆಗಡಿ ಅಸೋಸಿಯೇಟೆಡ್ ಭಯಂಕರ ಪ್ರಾಬ್ಲಮ್ ಬರ್ತಾವೆ. ಅದಕ್ಕೆ ನೆಗಡಿ ಅಂತ ಜಡ್ಡಿಲ್ಲ ಅಂತ ತಿಳ್ಕೊಂಡು ನಿಮಗೆ ಏನು ಅನೇಕ ಪ್ರಾಬ್ಲಮ್ ಹಾಕುವ ಅಲ್ಲಿ ನೆಗಡಿನೂ ಕಾರಣ, ಕಫ ಕಟ್ಟಿದ ಕಾರಣ. ಹೌದಾ? ಇಷ್ಟು ಸಣ್ಣ ಜಡ್ಡು ನಿಮ್ಮನ್ನು ಭಾಳ ಕಾಡ್ತದೆ. ಬರೀ ಸಿಂಪಲ್ ನೆಗಡಿ ಅನಿಸುತ್ತೆ, ಹೌದಾ? ಅದು ಕೂಡ ಒಂದು ಗಾದೆ ಮಾತದ. ನೆಗಡಿಗೆ ನಾವು ಏನೇನೋ ಪ್ರಯತ್ನ ಮಾಡ್ತೀವಿ, ನೆಗಡಿ ಬಂದ ಕೂಡಲೇ ಒಟ್ಟು ದವಾಖಾನೆಗೆ ಓಡ್ತೀವಿ. ಅದಕ್ಕೆ ಒಬ್ಬರು ಒಬ್ಬರು ಹಿರಿಯರು ಹೇಳ್ತಿದ್ರು, ನೆಗಡಿ ಮೂಗಿದ ಮೇಲೆ ಮತ್ತು ಅದು ನೆಗಡಿ ಸಹಜ ಅಲ್ಲ, ಹಾಂ, ಮೂಗಿದ ಮೇಲೆ ನೆಗಡಿ ಸಹಜ, ಹೌದಾ? ಐತಂತಿಗೂ ನೆಗಡಿ ಬರ್ತದೆ. ಅದು ನೆಗಡಿ ಬಂದಾಗ ಏನು ಮಾಡಬೇಕು? ನೆಗಡಿ ಬಂದಾಗ ಏನು ಮಾಡಬೇಕಪ್ಪ ಅಂತಂದ್ರೆ ನ್ಯಾಚುರಲಿ ಸುಮ್ಕಿದ್ರೂ ಕಮ್ಮಿ ಆಗುತ್ತದು. ಸೆವೆನ್ ಡೇಸ್ ಬೇಕದು, ಏನೇ ಮಾಡಿದ್ರು ಸೆವೆನ್ ಡೇಸ್ ಬೇಕು. ಅವಾಗ ನೀವೇನು ಮಾಡ್ತೀರಿ, ಒಬ್ಬರ ಕಡೆ ಹೋಗಿ ಡಾಕ್ಟ್ರ್ ಕಡೆಗೆ ನಾಲ್ಕು ದಿವ್ಸ ತೋರಿಸ್ತೀರಿ, ಹೌದಾ? ಕಮ್ಮಿ ಆಗೋದಿಲ್ಲ. ಯಾಕಂದ್ರೆ ಏಳು ದಿವ್ಸ ಬೇಕಾದ್ರದ್ದು. ಆ ನಂತರ ಮತ್ತೊಂದು ಯಾ ಮತ್ತೊಂದು ಕಡೆ ಹೋಗ್ತೀರಿ, ಕಮ್ಮಿ ಆಗಿಲ್ಲ ಅಂತ ತಿಳ್ಕೊಂಡು, ಹೌದಾ? ಕಮ್ಮಿ ಆಗಿಲ್ಲ ಅಂತ ಹೋಗ್ತೀರಿ, ಅವ ಎರಡು ದಿವ್ಸ ಕೊಡ್ತಾನೆ, ಮತ್ತೆ ಕಮ್ಮಿ ಅನಿಸೋದು ನಿಮ್ಗೆ. ಇನ್ನು ಮೂರನೇ ಡಾಕ್ಟ್ರ್ ಕಡೆ ಹೋಗ್ತೀರಿ, ಅದು ಒಂದೇ ದಿವ್ಸ ಉಳ್ದಿರ್ತದೆ ಅದು, ಹೌದಾ? ಕಮ್ಮಿ ಆಗ್ಬಿಡ್ತದೆ. ಓ, ಈ ಡಾಕ್ಟ್ರ್ ಬಲ್ಲ ಶಾಣೆ ಅದಾನಪ್ಪ, ಇಬ್ಬರು ಡಾಕ್ಟ್ರ್ಕಿಂತ ಇವ ಶಾಣೆ ಅದಾನ, ನಿಮ್ಗೆ ಗೊತ್ತಿಲ್ಲ. ಹಾಂ, ಏಳನೇ ದಿವ್ಸಕ್ಕೆ ಅದು ಕಮ್ಮಿ ಆಗುತ್ತೆ ಅನ್ನೋದು ಗೊತ್ತಿಲ್ಲ ಅಲ್ವಾ? ಮಜಾ ಅಲ್ಲ ಇದು. ಅದಕ್ಕೆ ಸಹಿತ ನಾವು ಒಳಗಿನ ಕಫ ಬರಲಾರ್ದಂಗೆ ನಮ್ಮ ಮೂಗಿನ ಕ ಅದು ನೆಗಡಿ ಒಂದು ಆರು ನಮ್ಮ ಒಳಗೆ ಕೆಟ್ಟೈತಿ. ನೆಗಡಿ ಜ್ವರ ಬಂದ್ರಪ್ಪ ಅಂದ್ರೆ ಒಳಗಡೆ ವ್ಯವಸ್ಥೆ ಸರಿ ಇಲ್ಲ, ತನ್ನಿಂದ ತಾನೇ ನಿಸರ್ಗ ಸೃಷ್ಟಿ ನಮ್ಮ ದೇಹ ರಿಪೇರಿ ಮಾಡ್ಕೊತೈತಿ ಅಂತ ಸಂಕೇತ ಅದು. ನಾವು ಅದಕ್ಕೆ ಬೆಲೆ ಕೊಡೋದಿಲ್ಲ, ಅದು ಹಶಪ್ ಮಾಡ್ತೀವಿ, ಮತ್ತೆ ಕಫ ಒಳಗೆ ಉಳಿಸ್ತೀವಿ, ಮತ್ತು ಮ್ಯೂಕಸ್ ಒಳಗೆ ಉಳಿಸ್ತೀವಿ, ಮತ್ತು ಜಡ್ಡು ಬರ್ತದೆ, ಅದಕ್ಕೆ ಹಸು ಹಾಕಿ. ಅದಕ್ಕೆ ಇಷ್ಟೆಲ್ಲ ಗುದ್ದಾಡೋದು ಯಾಕೆ? ನಾವೊಂದು ಸಿಂಪಲ್ ಹೇಳ್ತೇನೆ ನಿಮ್ಗೆ. ಹ್ಞೂ ಏನು ಆದರೆ ನಾ ಹೇಳ್ತೀನಿ ಕರೆ, ನೀವು ಎಷ್ಟು ಮಟ್ಟಿಗೆ ಮಾಡ್ತೀರಿ ಗೊತ್ತಿಲ್ಲ, ಯಾಕಂದ್ರೆ ನಿಮಗೆಲ್ಲ ರೆಡಿಮೇಡ್ ಬೇಕು. ಹ್ಞೂ ಅದಕ್ಕೇನು ಮಾಡಿರಿ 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 ಬಿಟ್ಟು ಬಿಡಿ, ನಾನಂತೂ ಹೋದ್ರೂ ನಮ್ಮ ಕರ್ತವ್ಯ ಅದ, ಹೌದಾ?
ಕಳ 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 ನೀರು ಕುದಿಸ್ರಿ. ಒಂದು ಅರ್ಧ ಬೋಗಾಣಿ ಪಾತ್ರೆ, ಬೋಗಾಣಿ ಅಂದ್ರೆ ಗೊತ್ತಾವ್ರಿ ಎಷ್ಟೋ ಮಂದಿಗೆ, ಮತ್ತು ಏನು ಅಂತ ಕೇಳ್ತೀರಿ. ಒಂದು ಪಾತ್ರೆ, ಅದು ಅಲ್ಯೂಮಿನಿಯಂ ಇರಲಿ ಅಥವಾ ಸ್ಟೀಲ್ ಇರಲಿ, ಎಂಥದ್ದು ಇರಲಿ, ಒಂದು ಪಾತ್ರೆ ಒಳಗೆ ಅರ್ಧ ಪಾತ್ರೆ ನೀರು ಹಾಕಿ ಕುದಿಸ್ರಿ ಕುದಿಸ್ರಿ. ಅದು ಕುದೀತಿರ್ಬೇಕದು. ಅಂಥ ಹೊತ್ತಿನಾಗ ಪಟಕ್ಕನೆ ಕೆಳಗಿಳಿಸ್ರಿ. ಈಗ ಒಂದು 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 ಅರ್ಧ ಬೋಗಾಣಿ ನೀರಿಗೆ ಒಂದು ಚಮಚೆ ಉಪ್ಪು, ಅರ್ಧ ಚಮಚೆ ಅರಿಶಿನ ಪುಡಿ, ಒಂದು ಸ್ವಲ್ಪ ದಾಲ್ಚಿನ್ನಿ ಪುಡಿ, ಆನಂತರ ಅದ್ರ ಕೂಡ ವಿಕ್ಸರ ಆಗಲಿ ಅಥವಾ ಐದು ಹನಿ ನೀಲಗಿರಿ ಎಣ್ಣೆರ ಆಗಲಿ ಹಾಕಿ, ನೀ ಕುಡಿದ ನೀರ ಹಾಕ್ರಿ. ಹಾಕಿ ಸ್ವಲ್ಪ ಮೂಗ ಮೂಗು ಮುಖವನ್ನು ಆ ಬೋಗಾನಿಗೆ ಅಥವಾ ಪಾತ್ರೆಗೆ ಹಿಂಗೆ ಬರುವಂಗೆ ಒಂದು ಫೂಟ್ ಅಂತರದೊಳಗೆ ಬರುವಂಗೆ ಹಿಡ್ಕೊಂಡು ಮ್ಯಾಗ ಸ್ವಲ್ಪ ಹೊದಿಕೆ ಹೊದ್ಕೋರಿ, ಸಾಕು. ಬರೀ ಇಡೀ ಹೊದಿಕೆ ಹೊದ್ಕೋಬೇಕಂತೇನಿಲ್ಲ, ಸ್ವಲ್ಪ. ಹಿಂದಕ್ಕೆಲ್ಲ ಇದು ಹಿರಿಯರು ಮಾಡ್ತಕ್ಕಂಥ ಸಹಜ ಕ್ರಿಯೆ ಆಗಿತ್ತು. ಈಗ ನಾವು ಮರ್ತು ಬಿಟ್ಟಿವಿ. ನಾವೇನಿದ್ರು ಇದು ಏನು ತೊಗೊಂತೀವಿ ಅದನ್ನು ವೆಂಟಿಲೇಷನ್, ವೆಂಟಿಲೇಷನ್ ಅಂತ ಏನಂತೀರ ಅದಕ್ಕೆ, ವೆಂಟಿಲೈಸರ್ ಏನೋ ಅಂತಾರೆ ಅದಕ್ಕೆ, ಅದನ್ನು ತೊಗೊತೀವಿ ನಾವು. ಒಂದು ಪಾತ್ರೆ ಒಳಗೆ ಅದು ಅದು ಒಂದು ಪಾತ್ರೆನೇ ಇರ್ತದೆ, ಪ್ಲಾಸ್ಟಿಕ್ ಪಾತ್ರೆ ಇರ್ತದೆ. ಅದರ ರೆಡಿಮೇಡ್ ಒಂದು ದ್ರಾವಣ ಹಾಕ್ತಾರೆ, ಅದು ಎಲೆಕ್ಟ್ರಿಸಿಟಿ ಸ್ಟಾರ್ಟ್ ಮಾಡ್ತಾರೆ. ಅವಾಗ ಬಾಪು ಬರೋಕ್ಕೆ ಶುರು ಆಗುತ್ತೆ, ಸ್ಟೀಮ್ ಬರೋಕ್ಕೆ ಶುರು ಆಗುತ್ತೆ, ಸ್ಟೀಮ್ ತೊಗೊತೀರಿ. ಅದಕ್ಕಿಂತ ನೂರು ಪಟ್ಟು ಬೆಟರ ಇದು. ಒಂದು ಕಳಕಳ ಕುದಿಯೋ ನೀರಿನೊಳಗೆ, ಕುದೀತಕ್ಕಂಥ ನೀರಿನೊಳಗೆ ಒಂದು ಚಮಚೆ ಸಣ್ಣ ಚಮಚೆ ಉಪ್ಪು, ಅರ್ಧ ಚಮಚೆ ಪುಡಿ ಅರಶಿನ ಪುಡಿ, ಆನಂತರ ಬೇಕಂದ್ರೆ ಸ್ವಲ್ಪ ಚಕ್ಕಿ ಪುಡಿ ಹಾಕಿರಿ. ಮತ್ತು ಅದ್ರ ಕೂಡ ಅಮೃತ, ಇದು ಅಮೃತಾಂಜನ ಅಲ್ಲ, ವಿಕ್ಸ್ ವಿಕ್ಸ್ ಸ್ವಲ್ಪ ಒಂದು ಕಡ್ಡಿಗೆ ಕ ಇದು ಮಾಡಿ ಅದ್ರಾಗ ಹಾಕಿಬಿಡ್ರಿ. ವಿಕ್ಸು ಬ್ಯಾಡ ಅನ್ನಿಸ್ತಪ್ಪ ಅಂತಂದ್ರೆ ಸ್ವಲ್ಪ ಐದಾರು ಹನಿ ನೀಲಗಿರಿ ಎಣ್ಣೆ ಹಾಕಿರಿ. ಮುಂಜಾನೆ ತೋರಿ, ಸಂಜೆ ಮುಂದೆ ತೋರಿ ಮಕ್ಕಳ ಮುಂದೆ, ಹೌದಾ? ತೊಗೊಂಡು ಬಾಷ್ಪ ತೊಗೊಂಡು ಈ ಬಾಫ್ ತೊಗೊಂಡು ಮಕ್ಕೋರಿ. ಮಕ್ಕೊಳಕ್ಕಿಂತ ಮುಂಚೆಗೆ ಮನ ಇದು ಅಂಗಾಲಿಗೆ ಅಂಗಾಲಿಗೆ ವಿಕ್ಸ್ ಹಚ್ಕೋರಿ. ಎದೆ ಮತ್ತು ಅಂಗಾಲಿಗೆ ವಿಕ್ಸ್ ಹಚ್ಕೊಂಡ್ಬಿಡ್ರಿ. ಆನಂತರ ಪಕ್ಕದಲ್ಲಿ ತಲೆದಿಂಬಿನ ಕೆಳಗೆ ಒಂದು ಏಳು ಸುಲಿದ ಸಿಪ್ಪೆ ಸುಲಿದ ಬೆಳ್ಳುಳ್ಳಿ ಇಟ್ಕೋರಿ. ಸ್ವಲ್ಪ ಇನ್ನೂ ಇದಕ್ಕಿಂತ ಬೇಗ ಕಮ್ಮಿ ಆಗಬೇಕು, ಇದ್ರಾಗ ಬೇಗ ಕಮ್ಮಿ ಆಗ್ಬೇಕಂದ್ರೆ ಒಂದು ಈ ಅಕ್ ಅಕ್ಷತ ಅಲ್ಲ, ವಿವಾಹದೊಳಗೆ ಅಕ್ಷತ ಕೊಡ್ತಿರ್ತಾರಲ್ಲ, ರಂಧ್ರಗಳುಳ್ಳಂಥ ಒಂದು ಚೀಲ, ಸಣ್ಣ ಚೀಲ ಇರ್ತದೆ, ಅದರ ಅಕ್ಷತ ಹಾಕಿಬಿಡ್ತಾರೆ. ಹಂಗೆ ಒಂದು ಯಾವುದರೊಂದು ಬಟ್ಟೆ ಹತ್ತಿಯಿಂದ ಮಾಡಿ ತಯಾರು ಮಾಡಿದಂಥ ಒಂದು ಸಣ್ಣ ರಂಧ್ರ ಇರ್ತಕ್ಕಂಥ ಒಂದು ಸಣ್ಣ ಚೀಲ, ಆ ಚೀಲದೊಳಗೆ ಸಣ್ಣ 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 ಬ್ಯಾಗ್, ಅದ್ರೊಳಗೆ ಸತಾಪು ಅಂತ ಸಿಗುತ್ತೆ. ಸತಾಪು ಅಥವಾ ಅದಕ್ಕೆ ನಾಗದಾಳಿ ಸೊಪ್ಪು ಅಂತಾರೆ. ಅದನ್ನು ಹಾಕ್ಕೊಂಡು ಆ ತಲೆದಿಂಬಿನ ಕೆಳಗೆ ಒಂದು ಕಡೆ ಬೆಳ್ಳುಳ್ಳಿ ಇಡ್ರಿ, ಮತ್ತೊಂದು ಕಡೆ ಈ ಕಡೆ ಈ ಕಡೆ ನಾಗದಾಳಿ ಸೊಪ್ಪು ಇಟ್ಟು ಮಕ್ಕೊಂಬಿಡ್ರಿ. ಇಷ್ಟು ಅದ್ಭುತ. ಏಳು ದಿವಸಕ್ಕೆ ಸಹಜವಾಗಿ ಕಡಿಮೆ ಆಗ್ತಕ್ಕಂಥ ನಿಮ್ಮ ನೆಗಡಿ, ಮೂಗು ಕಟ್ಟುವಿಕೆ, ಮೈಕೈ ನೋವು ಎಲ್ಲ ಮೂರು ದಿವಸ ಕಮ್ಮಿ ಆಗ್ತದೆ. ಮೂರು ದಿವಸ ಬೇಕು, ತೀರಾ ಅವಸರ ಮಾಡಬೇಡ್ರಿ. ಮತ್ತು ಅದಕ್ಕೆ ಬೇರೆ ಬೇರೆ ಮತ್ತು ಅದಕ್ಕೆ ಜಡ್ಡು ಜಡ್ಡು ಬರ್ತಾವೆ. ಕಾರಣ ಇದನ್ನು ಮಾಡಿ ನೋಡ್ತೀರಾ, ಅತ್ಯಂತ ಸರಳ. ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ನೆಗಡಿ ಬಂತು, ಮೂಗು ಕಟ್ತು, ಸುಸ್ತು ಅನಿಸುತ್ತೆ, ನಿಶಕ್ತಿ ಅನಿಸುತ್ತೆ, ತಲೆ ವಜ್ಜೆ ಅನಿಸುತ್ತೆ. ಆವಾಗ ಕಳ ಕಳ ಕುದಿ ನೀರಿನೊಳಗೆ ಒಂದು ಚಮಚ ಉಪ್ಪು, ಅರ್ಧ ಚಮಚ ಅರಿಶಿನ ಪುಡಿ, ಒಂದು ಐದಾರು ಹನಿ ನೀಲಗಿರಿ ಎಣ್ಣೆ ಹಾಕಿ ಉಗಾ ತಗೋರಿ, ಉಗಾ ಅಂತೀವಿ, ಉಗಾ ತಗೋರಿ, ಬಾಫು ತಗೋರಿ. ತೊಗೊಂಡು ಚಂದಗ ಬೆಚ್ಚಗೆ ಮಕ್ಕೊಂಬಿಡ್ರಿ. ಆನಂತರ ಆಳ್ವಿ ಕುಡಿಬೇಕು. ಆಳ್ವಿ ಆಳ್ವಿ ಅಂತಾರೆ, ಬಾಣ್ತೇರಿ ಕುಡಿಸ್ತಾರಲ್ಲ ಆಳ್ವಿ. ಹಾಂ, ನಿಮ್ಮ ಮನೆಯವ್ರಿಗೆ ಹೇಳ್ರಿ, ಎಲ್ಲ ತಾಯಂದ್ರಿಗೆ ಇದು ಪಕ್ಕ ಗೊತ್ತಿರ್ತದೆ, ನೂರಕ್ಕೆ ನೂರು ಗೊತ್ತದ. ಆಳ್ವಿ ಪಾಯಸ ಮಾಡ್ಕೊಂಡು ಕುಡಿದು ಮಕ್ಕೊಂಬಿಡ್ರಿ. ಇಲ್ಲ ಆಳ್ವಿ ಕೆಲ ಮಂದಿ ಆಳ್ವಿ ಲೈಕ್ ಆಗೋದಿಲ್ಲ ಅಂತಂತಂದ್ರೆ, ಯಾಕಂದ್ರೆ ಆಳಲ್ಲಿ ಇದು ಇದು ಬರ್ತಾವಲ್ಲ, ಅದು ಲೈಕ್ ಆಗೋದಿಲ್ಲಪ್ಪ ಅಂದ್ರೆ ಹುರುಳಿ ಸಂಕಟಿ ಅಂತೀವಿ ನಾವು. ಹುರುಳಿ ಸಂಕಟಿ, ಹುರುಳಿ ಸಂಕಟಿ, ಹುರುಳಿ ಹಿಟ್ಟನ್ನು ಅತ್ಯಂತ ತೆಳ್ಳಗಿನ ಮಾಡಿಕೊಂಡು ನೀರೊಳಗೆ ಹಾಕ್ಕೊಂಡು ಅದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಕುಡಿದ್ಬಿಟ್ರಪ್ಪ ಅಂದ್ರೆ ಮುಗೀತು ನೋಡ್ರಿ. ಬೆಸ್ಟ್ ಔಷಧಿ ರೀ, ಸಹಜ ಔಷಧ ಇದು. ಮನೆಯೊಳಗೆ ಮಾಡ್ತಕ್ಕಂಥ ಮನೆ ಔಷಧಿ, ಗೃಹ ಔಷಧಿ ಅಂತೀವಿ ನಾವು. ಆದ್ರೆ ನೀವು ಕೇಳಿದಿರಲ್ಲ, ಚಲೋ ಅನಿಸುತ್ತೆ, ಬಟ್ ನೀವು ಮಾಡೋದಿಲ್ಲ. ಯಾಕಂದರೆ ನಿಮಗೆ ಇಂಜೆಕ್ಷನ್ ಚುಚ್ಚಿಸ್ಕೊಂಡಾಗಲೇ ಸುಖ. ಆನಂತರ ರೆಡಿಮೇಡ್ ಬಾಫ್ ತೊಗೊಂತಿರಲ್ಲ, ಈ ಸ್ಟೀಮ್ ತೊಗೊಂತಿರಲ್ಲ, ಅದನ್ನು ಮಾಡ್ಕೊಂಡಾಗಲೇ ಸುಖ. ಇದನ್ನೆಲ್ಲ ಯಾರು ಮಾಡ್ಯಾರ ಅಂತೀರಿ ನೀವು. ನಿಮ್ಗೆ ನೋಡಿ ಸೈಡ್ ಎಫೆಕ್ಟ್ ಇರದೇ ಇರೋದನ್ನು, ಸಹಜವಾಗಿ ಬಂದಂಥ ಆ ಒಂದು ಅನಾರೋಗ್ಯವನ್ನು, ಜಡ್ಡನ್ನು, ವ್ಯಾಧಿಯನ್ನು ಸಹಜವಾಗಿಯೇ ಕಡಿಮೆ ಮಾಡ್ಕೋಬೇಕು ಅನ್ನೋ ಇಚ್ಛೆ ಉಳ್ಳವರು ಇದನ್ನು ಮಾಡಿರಿ ಮತ್ತು ನೋಡಿರಿ. ಚಲೋ ಅನಿಸಿದ್ರೆ ಕಮೆಂಟ್ ಬಾಕ್ಸ್ನಾಗ ಗುರುಗಳ ಚಲೋ ಹೇಳಿದ್ರಪ್ಪ ಅಂತ ಅನ್ರಿ. ಓಕೆ, ಶ್ರೀ ಗುರುದೇವ್. ಮತ್ತು ಕೆಲ ಮಂದಿ ಹೇಳ್ತಾರೆ ನನಗೆ, ಗುರುಗಳ ಎಲ್ಲ ಪುಕ್ಕಟ್ಟು ಹೇಳ್ಕೋತ ಕೂಡಬೇಡ್ರಿ, ಏನ್ರಿ ಚಾರ್ಜ್ ಮಾಡಿರಿ ಅಂತ ತಿಳ್ಕೊಂಡು. ಅಂಥ ಜನರಿಗಾಗಿ ಯಾರಿಗಾದರೂ ಆಶ್ರಮಕ್ಕೆ ಏನಾದರೂ ಒಂದು ಕಿಂಚಿತ್ ಸಹಾಯ ಮಾಡೋ ಆಸೆ ಇತ್ತಪ್ಪ ಅಂತಂದ್ರೆ, ಒಂದು ಆಶ್ರಮದ ನಮ್ಮದು ಟ್ರಸ್ಟದ ಒಂದು ಆಶ್ರಮದ್ದು ಒಂದು ಎರಡು ಸ್ಕ್ಯಾನರ್ ಅದಾವೆ. ಈ ಸ್ಕ್ಯಾನ್ ಮಾಡಿ ಅದನ್ನು ಇದು ಇದು ಏನಂತಾರೆ ಅದಕ್ಕೆ, ರೊಕ್ಕ ಹಾಕೋದು, ಅದನ್ನು ನೀವು ಹಾಕ್ಬೋದು. ಇದನ್ನು ನಾನು ಕೊಟ್ಟಿರ್ತೀನಿ, ಅದ್ರಾಗ ನಿಮ್ಮ ಇಷ್ಟ. ನಾನು ಅದರ ಬಗ್ಗೆ ನಾನು ಹೆಚ್ಚು ಮಾತಾಡೋದಿಲ್ಲ. ಅಕಸ್ಮಾತ್ ನಿಮ್ಮ ಕೆಲವು ಕೆಲವು ಮಂದಿ ಕೇಳಿರಲ್ಲ, ನಾವು ಏನಾರು ಬರೀ ಪುಕ್ಕಟ್ಟ ಕೇಳಬಾರ್ದು, ಏನು ದಕ್ಷಿಣೆ ಹಾಕ್ತೀವಪ್ಪ ಅಂದ್ರೆ ದಕ್ಷಿಣೆ ರೂಪದೊಳಗೆ ಅದಕ್ಕೆ ಹಾಕ್ಬೋದಾಗಿದೆ. ಶ್ರೀ ಗುರುದೇವ್, ಒಳ್ಳೆಯದಾಗಲಿ.